ಎಸ್ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನಲ್ಲಿ Karnataka Rajya Raitha Sangha ಹಾಗೂ ಹಸಿರು ಸೇನೆ ವತಿಯಿಂದ ಅಗಲಿದ ರೈತ ನಾಯಕರಿಗೆ ಹಸಿರು ನಮನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನ Karnataka Rajya Raitha Sangha ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷ ಪಚ್ಚೆ ನಂಜುಂಡಸ್ವಾಮಿ, ಜಿಲ್ಲಾಧ್ಯಕ್ಷ ವಿದ್ಯಾಸಾಗರ್, ಪ್ರಧಾನ ಕಾರ್ಯದರ್ಶಿ ರಘು, ತಾಲೂಕು ಅಧ್ಯಕ್ಷ ಸತೀಶ್ ರಾವ್ ಸೇರಿದಂತೆ ಇನ್ನಿತರೆ ಗಣ್ಯರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. APMC ಸಭಾಂಗಣದಲ್ಲಿ ಆಯೋಜಿಸಿದ್ದ ಸರಳ ಕಾರ್ಯಕ್ರಮದಲ್ಲಿ ಅಗಲಿದ ರೈತ ನಾಯಕರಾದ ಕಳಲೆಗೇಟ್ನ ಮಹಾದೇವು, ಅಹಲ್ಯ ನಾಗರಾಜು, ಸಿಂಧುವಳ್ಳಿ ಬೊಮ್ಮೇಗೌಡ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಅವರ ಕುಟುಂಬ ಸದಸ್ಯರನ್ನ ಗೌರವಿಸುವ ಮೂಲಕ ನುಡಿ ನಮನವನ್ನ ಸಲ್ಲಿಸಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ Karnataka Rajya Raitha Sangha ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷ ಪಚ್ಚೆ ನಂಜುಂಡಸ್ವಾಮಿ ಮಾತನಾಡಿ, Karnataka Rajya Raitha Sangha ಮತ್ತು ಹಸಿರು ಸೇನೆ ಅನೇಕ ಹೋರಾಟ ಮತ್ತು ಚಳುವಳಿಗಳನ್ನ ಮಾಡಿದೆ. ಈ ಎಲ್ಲವುಗಳ ಹಿಂದೆ ಸಂಘಟನೆಯ ಅನೇಕ ರೈತರ ಕೊಡುಗೆ ಇದೆ. ಸಂಘಟನೆಯ ಕೆಲವು ನಾಯಕರು ನಮ್ಮ ನಗಲಿದ್ದಾರೆ. ಅವರನ್ನ ಗುರುತಿಸಿ ಇವತ್ತು ಅವರನ್ನ ಸ್ಮರಿಸಲಾಗ್ತಾ ಇದೆ. ಅಗಲಿದ ರೈತರ ಕುಟುಂಬದ ಬೆನ್ನಿಗೆ ನಾನು ಸೇರಿ ಇಡೀ ಸಂಘಟನೆ ಇರಲಿದ್ದು, ರೈತಪರ ಹೋರಾಟಕ್ಕೆ ಸದಾ ಬೆಂಬಲ ಇರುತ್ತೆ ಅಂತ ಅಗಲಿದ ರೈತ ನಾಯಕರ ಕುಟುಂಬಕ್ಕೆ ಧೈರ್ಯವನ್ನ ತುಂಬಿದ್ರು.
ಅಥವಾ ನೀರ ಚಳವಳಿ ಸಂಬಂಧ ತೆಂಗಿಗೆ ನುಸಿಪೀಡೆ ಬಂದಾಗ ನೀರ ಚಳವಳಿ ಮಾಡಿದ ಚಳವಳಿ ಇರ್ಬೋದು, ಜೊತೆಗೆ ಉಚಿತ ವಿದ್ಯುತ್ ಕೊಡಲಿಕ್ಕೆ ಕರ ನಿರಾಕರಣೆ ಚಳಿ ಚಳವಳಿ ಇರ್ಬೋದು, ಇವೆಲ್ಲವೂ ಕೂಡ ಯಶಸ್ವಿಯಾಗಲಿಕ್ಕೆ ಕಾರಣ ಇಂತಹ ಹೋರಾಟಗಾರರ ಅಪ್ರತಿಮ ಕೊಡುಗೆ. ಆ ಕಾರಣ ರೈತ ಸಂಘವನ್ನ ಕಾನೂನಾತ್ಮಕವಾಗಿ ನಾವು ನೋಂದಾವಣೆ ಮಾಡಿದ್ದೇವೆ. ಅದನ್ನ ಒಂದು ಚಿಹ್ನೆ ಕೂಡ ಮಾಡಿ ಇದರಲ್ಲಿ ಎನ್ ಡಿ ಸುಂದರೇಶ್ ಅವರು, ಎಚ್ ಎಸ್ ರುದ್ರಪ್ಪ ಅವರು, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು, ಕೆ ಎಸ್ ಪುಟ್ಟಣ್ಣಯ್ಯ ಅವರು, ಉತ್ತರ ಕರ್ನಾಟಕದ ರಮೇಶ್ ಗಿಡದಣ್ಣ ಅವರು, ಬಾಬುಗೌಡ ಪಾಟೀಲ್ ಅವರು, ಇವರೆಲ್ಲರ ಈ ಮುಂಚೂಣಿ ನಾಯಕರ ಭಾವಚಿತ್ರವಿರುವಂತಹ ಒಂದು ಚಿಹ್ನೆಯನ್ನ ನಾವು ಈಗ ಶಾಲಿನ ಮೇಲೆ ಮುದ್ರಣ ಮಾಡಿ ಎಲ್ಲರೂ ಅದನ್ನ ಹಾಕೊಂಡ್ರೆ ಒಂದು ಹೊಸ ಸ್ಫೂರ್ತಿ ಬರ್ತದೆ ಅನ್ನೋ ಒಂದು ಹೊಸ ಯೋಚನೆಯಿಂದ ಈ ಒಂದು ಹೊಸ ಲೋಗೋವನ್ನು ಮಾಡಿದ್ದೇವೆ. ಪ್ಲಸ್ ಕ್ಯಾಪ್ನು ಕೂಡ.
ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಜಿಲ್ಲಾಧ್ಯಕ್ಷ ವಿದ್ಯಾಸಾಗರ್ ಮಾತನಾಡಿ, ರೈತ ಸಂಘಟನೆಯ ಶಕ್ತಿಗೆ ಅನೇಕರ ಶ್ರಮವಿದೆ. ಸಂಘಟನೆಯ ಹಲವು ಜನ ನಮ್ಮ ನಗಲಿದ್ದಾರೆ. ಪ್ರತಿನಿತ್ಯ ಸಾವಿರಾರು ಜನ ಹುಟ್ಟುತ್ತಾರೆ, ಸಾಯುತ್ತಾರೆ. ಆದರೆ ಸತ್ತ ಮೇಲೂ ಅವರನ್ನು ನೆನೆಯುವಂತಹ ಕಾರ್ಯ ಮಾಡಬೇಕು. ರೈತ ನಾಯಕರಾದ ಕಳಲೆಗೆಟ್ನ ಮಹಾದೇವು, ಅಹಲ್ಯ ನಾಗರಾಜು, ಸಿಂಧುವಳ್ಳಿ ಬೊಮ್ಮೇಗೌಡ ಅವರಿಗೆ ಇವತ್ತು ನುಡಿ ನಮನ ಸಲ್ಲಿಸಲಾಗ್ತಾ ಇದೆ ಅಂತ ಕಾರ್ಯಕ್ರಮದ ಸದುದ್ದೇಶವನ್ನ ತಿಳಿಸಿದ್ರು.
ಅದಕ್ಕೆ ಈ ಕಾರ್ಯಕ್ರಮ ಸಾಗಿದೆ. ಎಷ್ಟು ಎಲ್ಲರೂ ಹುಟ್ಟುತ್ತಾರೆ, ಹುಟ್ಟೋರೆಲ್ಲ ಸಾಯಲೇಬೇಕು. ಸಾಯೋದ್ರ ಮಧ್ಯದಲ್ಲಿ ನಾವೇನಾದ್ರೂ ಸಾಧಿಸ್ತೀವಲ್ಲ, ಅದು ಮಾತ್ರ ಶಾಶ್ವತವಾಗಿ ಉಳ್ಕೊಳ್ಳೋಂಥದ್ದು. ಈಗ ಇಡೀ ತಾಲೂಕಿನಲ್ಲಿ ಇವ್ರು ಸತ್ ಮೇಲೆ ಸಾವಿರಾರು ಜನ ಸತ್ತಾರೆ, ಯಾರನ್ನೂ ನನ್ನ ನೆನೆಸ್ಕೊತಾ ಇಲ್ಲ. ಇವತ್ತು ಶ್ರೀನಿವಾಸ ಪ್ರಸಾದ್ ಅವ್ರನ್ನ ಬಿಟ್ರೆ ಇವತ್ತು ಇವ್ರು ನೆನೆಸ್ಕೊತಾ ಇಲ್ಲ ಅಷ್ಟೇ. ಆ ಕಾರ್ಯಕ್ರಮ ಬೇರೆ ವೇದಿಕೆಯಲ್ಲಿ ನಡೀತಾ ಐತೆ. ಮತ್ತೆ ಈ ಕಾರ್ಯಕ್ರಮದ ಮೊದಲು ನಾವು ಈ ಒಂದು ತೀರ್ಕೊಂಡಂತೆಯವರಿಗೆ ಒಂದು ನಿಮಿಷದ ಮೌನಾಚರಣೆ ಮಾಡಬೇಕಾಗಿತ್ತು. ಮತ್ತೆ ಬುಲಂಗಾವ್ನಲ್ಲಿ.
ರೈತ ಗೀತೆ ಹಾಗೂ ನಾಡಗೀತೆ ಮೂಲಕ ಆರಂಭವಾದ ಕಾರ್ಯಕ್ರಮದಲ್ಲಿ ಇತ್ತೀಚೆಗೆ ಜಮ್ಮು ಕಾಶ್ಮೀರದಲ್ಲಿ ಉಗ್ರರ ದಾಳಿಗೆ ಅಗಲಿದವರಿಗೆ ಒಂದು ನಿಮಿಷಗಳ ಮೌನದ ಮೂಲಕ ಶ್ರದ್ಧಾಂಜಲಿ ಕೋರಲಾಯಿತು. ಅಗಲಿದ ರೈತ ನಾಯಕರಾದ ಕಳಲೆಗೆಟ್ನ ಮಹಾದೇವು, ಅಹಲ್ಯ ನಾಗರಾಜು, ಸಿಂಧುವಳ್ಳಿ ಬೊಮ್ಮೇಗೌಡ ಅವರ ಕುಟುಂಬ ಸದಸ್ಯರಿಗೆ ಸಸಿ ನೀಡುವ ಮೂಲಕ ಇದೇ ಸಂದರ್ಭ ಗೌರವಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ರೈತ ಮುಖಂಡರಾದ ಇಮ್ಮವು ರಘು, ಅತ್ತಳ್ಳಿ ದೇವರಾಜು, ಬಂಗಾರಸ್ವಾಮಿ, ನಂಜುಂಡಸ್ವಾಮಿ ಸೇರಿದಂತೆ ಕರ್ನಾಟಕ ರಾಜ್ಯ ರೈತ ಸಂಘಟನೆ ಮತ್ತು ಹಸಿರು ಸೇನೆ ಇತರೆ ಪದಾಧಿಕಾರಿಗಳು ಮತ್ತು ನೂರಾರು ರೈತ ಬಂಧುಗಳು ಉಪಸ್ಥಿತರಿದ್ದರು.